ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ darling Dhanu. As it is ಮತ್ತೆ ಪ್ರೋಮೋ ಬಂದಿದೆ. ಇವತ್ತಿನ ಪ್ರೋಮೋದಲ್ಲಿ ಸೇಮ್ ಅಶ್ವಿನಿ ಗೌಡ, ಜಾಹ್ನವಿ ಮತ್ತು ರಕ್ಷಿತಾ ಅವರು ಜಗಳ ಆಡ್ತಿದ್ದಾರೆ. ಒಂದಂತೂ ಅರ್ಥ ಆಗ್ತಿಲ್ಲ, ರೋಲ್ ಕಾಲ್ ರೌಡಿಸಂ ಮಾಡ್ತಾ ಇದಾರ ನಮ್ಮ ಅಶ್ವಿನಿ ಗೌಡ ಬಿಗ್ ಬಾಸ್ ಮನೇಲಿ ಅಂತ ಅನ್ಸ್ತಾ ಇದೆ. ಕಾರಣ ಏನ್ ಗೊತ್ತಾ, ಯಾವ ರೀತಿ ರೌಡಿಸಂ ಮಾಡಿದ್ರೆ ಅಂದ್ರೆ, ಏಯ್ ಬಾಯ್ ಮುಚ್ಚು, ಏಯ್ ಸುಮ್ಮನಿರು, ನೀನೇನು ಎಲ್ಲಿಂದ ಬಂದಿಯಾ, ನೀನ್ ಏನಂತ ಗೊತ್ತು, ನೀನ್ ಸೂಟ್ ಕೇಸ್ ನೋಡು, ಇದು ಏನ್ ಸಾಮಾನಿದೆ. ಪರ್ಸನಲ್ ಎಷ್ಟು ಅಟ್ಯಾಕ್ ಮಾಡ್ತಾ ಇದಾರೆ ಅಂದ್ರೆ, ಬಾಡಿ ಶೇಮಿಂಗ್ ಮಾಡ್ತಾ ಇದಾರೆ, ನೆಗೆಟಿವ್ ಕಮೆಂಟ್ಸ್ ಮಾಡ್ತಾ ಇದಾರೆ, ಟ್ರೋಲ್ ಮಾಡ್ತಾ ಇದಾರೆ, ಬ್ಲೇಮ್ ಮಾಡ್ತಾ ಇದಾರೆ, ಅವ್ರ ಮೇಲೆ ಆಪಾದ ಹೊರಿಸ್ತಾ ಇದಾರೆ ಆ ರಕ್ಷಿತಾ ಮೇಲೆ. ಇಷ್ಟೆಲ್ಲ ಆದ್ರೂ ಕೂಡ ಧೈರ್ಯ ಮೆಚ್ಚಲೇಬೇಕು ರಕ್ಷಿತಾ ಅವರ ಧೈರ್ಯನ. ಯಾಕಂದ್ರೆ ಯಾವ್ದಕ್ಕೂ ಬಗ್ಗಲ್ಲ ಜಗ್ಗಲ್ಲ. ನೀನು ಚೈಲ್ಡಿಶ್, ನೀನ್ ನಾನು ಚೈಲ್ಡಿಶ್ ಅನ್ಕೊಂಡಿ ಅಂತ ಜಾಹ್ನವಿ ಕೇಳಿದ್ರೆ ಹೌದು ನೀನ್ ಚೈಲ್ಡಿಶೇ ಅಂತ ಹೇಳ್ತಾರೆ. ಅವ್ರ ಧೈರ್ಯನ ಮೆಚ್ಚಲೇಬೇಕು. ಒಂದಂತೂ ಅರ್ಥ ಆಗ್ತಿಲ್ಲ, ಅಶ್ವಿನಿ ಗೌಡ ಅವ್ರ ಸ್ವಂತ ಮನೆ ಅನ್ಕೊಂಡಿದಾರ ಏನ್ ಅರ್ಥ ಆಗ್ತಿಲ್ಲ. ಯಾಕಂದ್ರೆ ನೀವು ಯಾವ ರೀತಿ ಆಟ ಆಡಕ್ಕೆ ಬಂದಿರೋ ಅಶ್ವಿನಿ ಮೇಡಮ್ ಅವರೇ, ಅವರು ಅದೇ ರೀತಿ ಆಟ ಆಡ ಬಂದಿದ್ದಾರೆ. ನೀವು ಪ್ರಶ್ನೆ ಮಾಡೋ ಅವಶ್ಯಕತೆ ಇಲ್ಲ, ಪ್ರಶ್ನೆ ಮಾಡೋ ಅಧಿಕಾರ ನಿಮಗಿಲ್ಲ. ಎಲ್ಲಿಂದ ಬಂದಿದ್ದೀರಾ, ಯಾಕೆ ಬಂದಿದ್ದೀರಾ, ಇದೆಲ್ಲ ಏನು? ಫಸ್ಟ್ ಆಫ್ ಆಲ್ ನೀವು ಪರ್ಸನಲ್ ಸೂಟ್ ಕೇಸ್ ಮುಟ್ಟಕ್ಕೆ ಅಧಿಕಾರ ಯಾರು ಕೊಟ್ರ ಅಂತ ಸಿಂಪಲ್ ಒಂದು ಪ್ರಶ್ನೆ ಉದ್ಭವ ಆಗುತ್ತೆ. ಯಾಕಂದ್ರೆ ನೀವು ಏನೇ ಆರ್ಗ್ಯುಮೆಂಟ್ ಮಾಡಿ, ಏನೇ ವಾದ ಮಾಡಿ, ಏನೇ ಆಟ ಆಡಿ, ಅವ್ರ ಮೇಲೆ ಏನೇ ಬ್ಲೇಮ್ ಮಾಡಿ, ಅದು ಸಪ್ರೇಟ್ ಆಗುತ್ತೆ. ಬಟ್ ನೀವು ಅವ್ರ ಹತ್ರ ಪರ್ಸನಲ್ ಆಗಿ ಹೋಗಿ ಸೂಟ್ ಕೇಸ್ ಓಪನ್ ಮಾಡೋದು, ನೀನ್ ಎಲ್ಲಿಂದ ಬಂದಿದೀಯಾ, ನೀನ್ ಯಾಕೆ ಬಂದಿದೀಯಾ, ನೀನ್ ಏನಂತ ಗೊತ್ತು, ನಿಮ್ ಮನೆಯಲ್ಲಿ ಕೆಲಸ ಮಾಡೋರ್ಗು, ನಿಮ್ ಮನೆಯಲ್ಲಿ ಇಲ್ಲ ನಿಮ್ಗೆ ಗೊತ್ತಿರೋರ ಹತ್ರ ಅಂತವೆಲ್ಲ ಮಾತಾಡಿ. This is the public show, ಎಲ್ಲರೂ ನೋಡ್ತಾ ಇರ್ತಾರೆ. ನಿಮ್ಮ ವ್ಯಕ್ತಿತ್ವನ ಕಳಚಿ ಬೀಳುತ್ತೆ, ನಿಮ್ಮ ವ್ಯಕ್ತಿತ್ವ ತುಂಬಾ ಡ್ಯಾಮೇಜ್ ಆಗೋ ಸಾಧ್ಯತೆ ತುಂಬಾನೇ ಇದೆ. ಯಾಕಂದ್ರೆ ಒಬ್ಬ ನಿಮ್ಮ ಸಮ ಬುದ್ಧಿ ಇದ್ರೆ ನಿಮ್ಮ ವಯಸ್ಸಲ್ಲಿ ನಿಮ್ ಇರೋರ ಹತ್ರ ಆದ್ರೆ ಆಟ ಆಡಿದ್ರೆ ಅದು ಓಕೆ ಅಂತಾರೆ. ಬಟ್ ನಿಮ್ಮ ಏಜ್ಗೂ ಅವ್ರ ಏಜ್ಗೂ ತುಂಬಾ ಡಿಫ್ರೆನ್ಸ್ ಇದೆ. ಇಲ್ಲಿ ಏಜ್ ಕಾರ್ಡ್ ಅಂತಲ್ಲ, ನಿಮ್ಗೆ ಅರ್ಧ ಅರ್ಧ ವಯಸ್ಸಿದೆ. ಅವ್ರ ಹತ್ರ ನೀವು ಹೋಗಿ, ರಕ್ಷಿತ್ ಅವ್ರ ಹತ್ರ ಹೋಗಿ ಈ ರೀತಿ ಎಲ್ಲ ಆಟ ಆಡೋದು ಯಾವ ರೀತಿ ಅಂದ್ರೆ, ಏ ಬಾಯ್ ಮುಚ್ಚು, ಏ ಹೊಡಿತೀನಿ, ಏ ಸುಮ್ಕಿರು, ಈ ಲ್ಯಾಂಗ್ವೇಜು ಹೊರಗಡೆ ರೋಲ್ ಕಾಲ್ ರೌಡಿಸಮ್ ಮಾಡೋದು ಸರಿ ಹೋಗುತ್ತೆ. ನಿಮ್ಮಂತವ್ರಿಗೆ ಹೋರಾಟಗಾರರು ಅಂತ ಬೇರೆ ಹೇಳ್ಕೊಂತೀರಾ, ಆ ಹೋರಾಟಗಾರರು ಸ್ವಲ್ಪ ರೆಸ್ಪೆಕ್ಟ್ ಇರಲ್ಲ ಅಂತ ನಾನು ಹೇಳ್ತೀನಿ. ನಿಜವಾಗ್ಲೂ ಈ ಪ್ರೋಮೋ ನೋಡಿದಾಗ ಯಾವ ರೀತಿ ಅಂದ್ರೆ, ಅವ್ರು ಹೇಳ್ತಾರೆ ಗೆಜ್ಜೆ ಸೌಂಡ್ ಮಾಡೋದೇ ಅವರು, ಮತ್ತೆ ಬ್ಲೇಮ್ ಮಾಡೋದು ರಕ್ಷಿತ ಮೇಲೆ. ಇದು 3 ದಿನದಿಂದ ಇದೇ ಆಗ್ತಾ ಇದೆ. ಇಲ್ಲಿ ಕಾರಣ ಏನ್ ಗೊತ್ತಾ, ಫಸ್ಟ್ ಆಫ್ ಆಲ್ 2 ವೀಕ್ಸ್ ಅಲ್ಲಿ ಕಿಚ್ಚ ಸರ್ ಅವ್ರಿಗೆ ಕ್ಲಾಸ್ ತಗೊಂಡಿರೋದೇ ಇದಕ್ಕೆ ಮುಖ್ಯ ಕಾರಣ ಅಂತ ಹೇಳ್ಬೋದು. ಯಾಕಂದ್ರೆ 2 ವೀಕ್ಸ್ ಅಲ್ಲಿ ನೀವು ನಿಮ್ಮ ಅಹಂಕಾರನ ಸ್ವಲ್ಪ, ನಿಮ್ಮ ಈಗೋಯಿಸ್ಟನ್ನ ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ, ಇದು ಚೆನ್ನಾಗಿಲ್ಲ, ಇದು ಹೋಗ್ತಾ ಇದೆ ಅಂತ ಹೇಳಿದ್ರೆ ಈ ರೀತಿ ಆಗ್ತಿರ್ಲಿಲ್ಲ. ಏನ್ ಗೊತ್ತಾ, ಅದ್ರಿಂದಾನೇ ಶೋ ನಡೀತಾ ಇದೆ, ಅದ್ರಿಂದಾನೇ ಸ್ವಲ್ಪ ಬಜ್ ಸಿಗ್ತಾ ಇದೆ, ವೈರಲ್ ಆಗ್ತಾ ಇದೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ಬಿಟ್ಟಿದ್ರು ಕಿಚ್ಚ ಸಾರು. ಆದ ಕಾರಣ ಇದು ಸುಮ್ಮನೆ ಅತಿ ಆಯ್ತು, ನಮ್ಮ ಅಶ್ವಿನಿ ಗೌಡರ ಅಹಂಕಾರ ಅತಿ ಆಯ್ತು ಅಂತ ಹೇಳ್ಬೋದು. ನಿಜವಾಗ್ಲೂ ಬಿಗ್ ಬಾಸ್ ಮೇಲೆ ರೋಲ್ ಕಾಲ್ ಮಾಡ್ತಾ ಇದಾರ, ರೌಡಿಸಮ್ ಮಾಡ್ತಾ ಇದಾರ ಅಂತ ಅನಿಸ್ತಾ ಇದೆ. ಅವ್ರ ಬಾಡಿ ಲ್ಯಾಂಗ್ವೇಜ್ ನೋಡಿದ್ರ ನೀವು ಯಾವ ರೀತಿ ಎಲ್ಲ ಇರುತ್ತೆ ಅಂತ. ಸುಮ್ನೆ ಕೈ ಇಟ್ಕೊಂಡು ಬರ್ತಾರೆ, ಗುದ್ದೋಗ್ ಬರ್ತಾರೆ, ಏ ಅಂತಾರೆ, ಓ ಅಂತಾರೆ. ಇದು ನೋಡ್ತಾ ಇದ್ರೆ this is the very very critical situation ಅಂತ ಹೇಳ್ಬೋದು. ಇದಕ್ಕೆ ಯಾವ್ದಕ್ಕೂ ಜಗ್ಗಲ್ಲ ಅಂತಾರೆ ನಮ್ಮ ರಕ್ಷಿತಾ ಮಾತ್ರ ಕ್ಲಿಯರ್ ಕಟ್ ಆಗಿ ಗೊತ್ತಾಗುತ್ತೆ. ಒಂದಂತೂ ಸತ್ಯ, ಈ ಪ್ರೋಮೋ ನೋಡಿದಾಗ ಅಶ್ವಿನಿ ಅವರು ಯಾವುದೇ ಕಾರಣಕ್ಕೂ ಕೂಡ ಜಗ್ಗ, ಸಾರಿ, ನಮ್ಮ ಇವರು ರಕ್ಷಿತಾ ಅವರು ಯಾವುದೇ ಕಾರಣಕ್ಕೂ ಕೂಡ ಜಗ್ಗಲ್ಲ. ಯಾಕಂದ್ರೆ ಎಲ್ಲರಿಗೂ ರಿಪ್ಲೈ ಕೊಡ್ತಾರೆ. ನನ್ಗೆ ಇನ್ನೊಂದು ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಅಲ್ಲಿರೋ ಕಂಟೆಸ್ಟೆಂಟ್ಗಳು ಯಾರಾದ್ರೂ ಇದ್ದಾರೋ ಅವರಲ್ಲಿ ಒಳ್ಳೆ ಸ್ಟ್ಯಾಂಡ್ ತಗೋಬೇಕು ಈ ಟೈಮಲ್ಲಿ. ಮೇಡಮ್, ಆ ಹುಡುಗಿನ ಆ ರೀತಿ ಮಾಡೋದು ತಪ್ಪು, ಆ ರೀತಿ ಮಾಡಬಾರ್ದು, ನೀವು ಯಾಕೆ ಈ ರೀತಿ ಮಾಡ್ತಿದ್ರ ಅಂತ ಕೇಳೋರೇ ಇಲ್ಲ, ಸಮಾಧಾನ ಮಾಡ್ತಾ ಇದಾರೆ. ಅಟ್ಲೀಸ್ಟ್ ಕಾವ್ಯ ಮತ್ತು ನಮ್ಮ Spandana Somanna ಅಟ್ಲೀಸ್ಟ್ ಅವ್ರನ್ನ ಇದು ಮಾಡ್ತಾ ಇದ್ರೆ, ಏನಾದ್ರು ಕೂಲ್ ಮಾಡ್ತಾ ಇದ್ರೆ, ಮತ್ಲಬ್ ಸಮಾಧಾನ ಮಾಡ್ತಾ ಇದ್ದಾರೆ. ಇನ್ನು ಕೆಲವರು ನಮ್ಮ ಸುಧೀರ್ ಅಂತಾರಾದ್ರೆ ಆ ಹುಡುಗಿನ ಬ್ಲೇಮ್ ಮಾಡ್ತಾರೆ. ಈ ರೀತಿ ಆದಾಗ ಖಂಡಿತವಾಗ್ಲೂ ಇದು ತೀರಾ ಮಟ್ಟಕ್ಕೆ ಬೇರೆ ಮಟ್ಟಕ್ಕೆ ಹೋಗಿದೆ ಅಂತ ಹೇಳ್ಬೋದು. ಆ ರೀತಿ ಆಗ್ತಾ ಇದೆ. ಇದು ಕಡಿಮೆ ಆಗ್ಲಿ, ಇನ್ಮೇಲೆ ಸ್ವಲ್ಪ ಕಿಚ್ಚ ಸರ್ ಪಂಚಾಯತಿಯಲ್ಲಿ ಸ್ವಲ್ಪ ಕ್ಲಾಸ್ ತಗೊಳ್ಳಿ ಅಂತೆಲ್ಲ ಬಯಸೋಣ. ಮತ್ತೆ ನಿಮ್ಗೆ ಪ್ರೋಮೋ ನೋಡಿದಾಗ ಏನನ್ಸಂತ ಕಮೆಂಟ್ ಮಾಡಿ. ನಿಜವಾಗ್ಲೂ ಯಾವ ರೀತಿ ಅಂದ್ರೆ, ಅಸಲು ಅವ್ರ ಬಿಹೇವಿಯರ್ ನೋಡ್ತಾ ಇದ್ರೆ ತುಂಬಾ ಅಂದ್ರೆ ತುಂಬಾ ರೌಡಿಸಂ ಕ್ಲಿಯರ್ ಕಟ್ ಆಗಿ ಕಾಣ್ತಾ ಇದೆ. ಯಾಕಂದ್ರೆ ಇಷ್ಟು ದಿನ 2 ವೀಕ್ಗಳಲ್ಲಿ ನೀವು ಮಾಡಿದ್ ಸರಿ ಇದೆ ಅಂತ ಕಿಚ್ಚ ಸರ್ ಎಲ್ಲೋ ಸರಿ ಇದೆ ತಪ್ಪಿದೆ ಅಂತ ಹೇಳೋದಕ್ಕಿಂತ ನೀವು ಸ್ವಲ್ಪ ಇದ್ದೀರಾ ಅಂತ ಹೇಳಿದ್ರು. ಮತ್ತೆ ಮೊನ್ನೆ ಇನ್ನ ಬೇರೆ ರಣಕಾಳೆ ಉದ್ದಿರ, ನೀವು ಮಹಾರಾಣಿ ರಾಜಮಾತ ಅಂತ ಬೇರೆ ಕ್ರೆಡಿಟ್ ಕೊಟ್ರು ಹೊಗಳ್ಬೇಕಾದ್ರೆ ಅವ್ರನ್ನ ನಮ್ಮ ManjuBhashini ಅವರು. ಇದೆಲ್ಲ ಹಾಕೊಂಡು ನಾನು ಯಾರು ಕೇಳೋರಿಲ್ಲ, ಮಾತಾಡ್ಸೋರಿಲ್ಲ, ನನ್ಗೆ ಯಾರು ಬೈಯೋದೇ ಇಲ್ಲ, ನಂದೇ ಆಟ ನಂದೇ ಪಾಠ ಅನ್ನೋ ಆ ರೀತಿಯಾಗಿ ಆಡ್ತಾ ಇದ್ದಾರೆ ಅಶ್ವಿನಿ ಗೌಡ ಅವರು. ಇದು ಸ್ವಲ್ಪ ಕಡಿಮೆ ಆದ್ರೆ ಅದಕ್ಕೆ ನಮ್ಮ ಜಾನವಿ ಅವರು ತಾನಾನ ತಂದನ ಅಂತಾರೆ, ಇವರು ತಾನಾನ ಅಂದ್ರೆ ಅವ್ರು ತಂದನ ಅಂತಾರೆ. ಏನಾದ್ರೂ ಇಬ್ರು ಒಟ್ಟಿಗೆ ನಮ್ಮ ರಕ್ಷಿತನ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಇದರಿಂದ ಅವ್ರಿಗೆ ಲಾಸ್ ಆಗೋದು ಏನು ಇಲ್ಲ, ತುಂಬಾ ಫ್ಯಾನ್ಸ್ ಆಗ್ತಾರೆ ಅಂತ ಹೇಳ್ಬೋದು. ಮತ್ತೆ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.